ಬಿಮ್ಸ್ನಲ್ಲಿ ಬಾಣಂತಿಯರ ಸಾವು ಪ್ರಕರಣ ಮುಂದುವರಿತಾನೇ ಇದ್ದು, ಬಿಮ್ಸ್ನಲ್ಲಿ ಮತ್ತೋರ್ವ ಬಾಣಂತಿ ಮೃತಪಟ್ಟ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ತಾಲೂಕಿನ ಕರಡಿಗುದ್ದಿ ಗ್ರಾಮದ ಗಂಗವ್ವ ಗೋಡಕುಂದ್ರಿ ಮೃತಪಟ್ಟಿದ್ದು, ಜನವರಿ 31ರ ಮಧ್ಯರಾತ್ರಿ 3 ಗಂಟೆ ಸುಮಾರಿಗೆ ಅಂತ್ಯಕ್ರಿಯೆ ನೆರವೇರಿಸಲಾಗಿದೆ. ಹೆರಿಗೆ ನೋವಿನಿಂದ ಬಳಲ್ತಾ ಇದ್ದ ಗಂಗವ್ವ ಅವರನ್ನ ಬಿಮ್ಸ್ಗೆ ಜನವರಿ 28ರಂದು ದಾಖಲಿಸಲಾಗಿತ್ತು. ಜನವರಿ 31ರಂದು ಮಧ್ಯಾಹ್ನ ಹೆಣ್ಣು ಮಗುವಿಗೆ ಜನ್ಮ ನೀಡಿ ಮೃತಪಟ್ಟಿದ್ದಾರೆ. ಮಗು ಆರೋಗ್ಯವಾಗಿದೆ. ಸಿಸೇರಿಯನ್ ಮೂಲಕ ಹೆರಿಗೆಯಾಗಿತ್ತು. ರಾತ್ರಿ ರಕ್ತದೊತ್ತಡ ಕಡಿಮೆಯಾಗಿದ್ದರಿಂದ ಮೃತಪಟ್ಟಿದ್ದಾರೆ ಎಂದು ತಿಳಿದುಬಂದಿದೆ.
ಶ್ರೀಮತಿ ಗಂಗವ್ವ ಲಕ್ಕಪ್ಪ ಗಡ್ಕರಿ, 31 ವರ್ಷದ ಹೆಣ್ಮಗಳು, ಕರಡಿಗುದ್ದಿ. ಸುಮಾರು ಇವಳು ಗರ್ಭಿಣಿ ಇದ್ದು ಸುಮಾರು 12 ವರ್ಷಗಳ ನಂತರ ಅದು ಪ್ರೆಗ್ನೆಂಟ್ ಆಗಿರ್ತಾರೆ. ಅಂತಂದರೆ ಅದು ಭಾಳ ಪ್ರಾಮುಖ್ಯತೆಯನ್ನು ಹೊಂದಿರ್ತದೆ. ಸೊ ಬೇರೆ ಮೊದಲು ನಮ್ಮ ಕಡೆ ಹೊಸ ಅಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ, ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಮತ್ತು ಖಾಸಗಿ ಆಸ್ಪತ್ರೆ ತೋರಿಸ್ಕೊಂಡು ಬಂದಿರ್ತಾರೆ. ನಮಗೆ ದಿನಾಂಕ ಅವರು ಬಂದು 28/1/2025 ಬಂದು ನಮ್ಮಲ್ಲಿ ಅಡ್ಮಿಟ್ ಆಗಿರ್ತಾರೆ. ಸೊ ನಾವು ಬಂದಾಗ ಅವರಿಗೆ ಅವ್ರ ಹೈ ರಿಸ್ಕ್ ಅಂತಂದ್ರೆ ತೊಡಕಿನ ಗರ್ಭಿಣಿ ಅಂತ ನಾವು ಹೇಳಿರ್ತೀವಿ. ತೊಡಕಿನ ಗರ್ಭಿಣಿ ಯಾಕಂತಂದರೆ ಅದು ಒಂದನೇದು ಬಹಳ ದಿನಗಳ ನಂತರ ಅವರು ಪ್ರೆಗ್ನೆಂಟ್ ಆಗಿರ್ತಾರೆ. ಸೊ ಇದರಿಂದ ಬೇರೆ ಬೇರೆ ಔಷಧಗಳನ್ನು ಪಡೆದಿರ್ತಾರೆ. ಎರಡನೇದು ಅವರು ಜಲಗರ್ಭ ಅಂದರೆ ಪಾಲಿಹೈಡ್ರಾಮ್ನಿಯೋಸ್ ಅಂತ ಹೇಳ್ತಾ ಇದ್ವಿ, ನೀರು ಜಾಸ್ತಿ ತುಂಬಿರ್ತದೆ. ಇವೆಲ್ಲ ಕಾರಣಗಳಿಂದ ಅವ್ರಿಗೆ ಗಂಡಾಂತರ ಗರ್ಭಿಣಿ ಅಂತ ಅವ್ರಿಗೆ ಮೊದಲೇ ನಾವು ತಿಳಿಸಿ ಹೇಳ್ತೀವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪ್ರಿಕಾಷನ್ಸ್ ಅಂದರೆ ರಕ್ತದ ಒಂದು ತಪಾಸಣೆ ಮಾಡ್ತಕ್ಕಂಥದ್ದು, ಜೊತೆಗೆ ಹೃದಯ ತಪಾಸಣೆ ಮಾಡ್ತಕ್ಕಂಥದ್ದು, ECG ತಪಾಸಣೆ, ಇಕೋ ಮತ್ತು ರಕ್ತ ಎಲ್ಲ.
4 ದಿನಗಳ ಹಿಂದೆಯಷ್ಟೇ ಬಾಣಂತಿಯ ಸಾವು ಆಗಿದೆ. 12 ವರ್ಷಗಳ ಹಿಂದೆ ವಿವಾಹವಾಗಿತ್ತು. ಗಂಗವ್ವಗೆ ಇದೇ ಮೊದಲ ಹೆರಿಗೆಯಾಗಿತ್ತು. ಸವದತ್ತಿ ತಾಲೂಕಿನ ಮದ್ದೂರು ಗ್ರಾಮದ ಇವರು 8 ವರ್ಷಗಳಿಂದ ಕರಡಿಗುದ್ದಿಯಲ್ಲಿ ವಾಸವಾಗಿದ್ರು. ಪತಿ ಲಕ್ಕಪ್ಪ ಕಟ್ಟಡ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ನಿನ್ನೆ ಬಾಣತಿ ಅಂತೇಳಿ ತೀರ್ಕೊಂಡ್ರಲ್ಲಪ್ಪ ಇದ್ರವರು, ಅದು ನಿಮ್ಗೆ ಏನಾಗಬೇಕು?
ನಮ್ಗೆ ಅಕ್ಕ ಆಗ್ಬೇಕು ರೀ.
ಅವ್ರ ಹೆಸರು?
ಗಂಗವ್ವ ಗೋಡ್ಕೊಂಡು.
ನಿಮ್ಮ ಅಕ್ಕ ಅಂತಂದ್ರೆ ನಿನ್ನ ಹೆಸರೇನು?
ನನ್ನ ಹೆಸರು ಶಂಕರ್.
ಅವ್ರು ಯಾವ ಊರ್ನವರು?
ಅವ್ರು ಮಲ್ದೂರಾಗ ಇಲ್ಲೇ ಕರಡಿ ಗುದ್ದಿಯಾಗ ಬಂದ 8 ವರ್ಷ ಆಗೈತೆ ರೀ. ಅವ್ರು ಇಲ್ಲಿಂದ ಇಲ್ಲೇ ಅಂಗಡಿ ಹೋಟೆಲ್ ಇಲ್ಲ ಅಂತ 12 ವರ್ಷ ಇಲ್ಲ ಅಂತಾರೆ.
ಹ್ಞೂ.
ಅವ್ರು ಇಲ್ಲೇ ಬರೋದು ಹೋಗೋದು ಮಾಡತ್ತಾರೆ.
ಅಂದ್ರೆ ಈಗ ಇರಾಕ ಕರಡಿ ಗುದ್ದ್ಯಾಗ ಇದ್ರೇನು ಅವರು?
ಹಾಂ, ಇರಾಕ್ ರೆಡಿ.
ಎಷ್ಟು ವರ್ಷ ಆತು ಇಲ್ಲಿದ್ದವರು?
ಇವ್ರಿದ್ದು 8 ವರ್ಷ ಆತು ರೀ.
8 ವರ್ಷ ಆತೇನು?
ಹಾಂ, ಅವ್ರು 28ಕ್ಕೆ ಕರ್ಕೊಂಡು ಹೋಗಿದ್ದಾರೆ ರೀ, 31ಕ್ಕೆ ಡೆಲಿವರಿ ಮಾಡಿದ್ದಾರೆ. ಅವ್ರು 2 ದಿವಸ ಹೆಂಗೆ ಹೆಂಗೆ ಟ್ರೀಟ್ಮೆಂಟ್ ಕೊಟ್ರು ಗೊತ್ತಿಲ್ಲ ರೀ.
ಹ್ಞೂ.
31ರ 12:11 ನಿಮಿಷಕ್ಕೆ ಡೆಲಿವರಿ ಮಾಡಿದ್ದಾರೆ ರೀ ಅವ್ರು.
ಹ್ಞೂ.
12 ಗಂಟೆ 11 ನಿಮಿಷ ಡೆಲಿವರಿ ಮಾಡ್ರಿ ಅವರು. 1.5 ಗಂಟೆ ನಮ್ಮ ಕಡೆ ಕೊಟ್ಟಾರೆ.
ಹ್ಞೂ.
ಆಮೇಲೆ ಅರ್ಧ ತಾಸು ಬಿಟ್ಟು ಮಾತಾಡಿದಾಳು. ಇನ್ನೂ ಅರ್ಧ ತಾಸಿಗೆ ಅಂದ್ರೆ ಆಕಿ ಬರೀ BP low ಆಗೋದು ಹಂಗಾಗೈತಿ, ಗ್ಯಾರಂಟಿ ಕೊಡಲ್ಲ ನಾವು, ಹಂಗೆ ಹಿಂಗೆ ಅನ್ನತ್ತಾರೆ ರೀ.
ಹ್ಞೂ.
4 ದಿನಗಳ ಹಿಂದೆಯಷ್ಟೇ ನೀಲಜಿ ಗ್ರಾಮದ ಅಂಜಲಿ ಪಾಟೀಲ್ ಎಂಬ ಬಾಣಂತಿ ಮೃತಪಟ್ಟಿದ್ರು. 12 ವರ್ಷಗಳ ಬಳಿಕ ಹೆಣ್ಣು ಮಗುವಿಗೆ ಅಂಜಲಿ ಜನ್ಮ ನೀಡಿದ್ರು. Vinod Kolkar, KNN Kannada news, Belagavi.